The Chinese to the Chinese. All the components of this phone are made in China because some Chinese youngster is owned by China. By China, China is China, China is China is Chinese. Challenge the Chinese.
ಈಗ್ಯಾಕೆ ರಾಹುಲ್ ಗಾಂಧಿ ಚೈನಾದ ಜಪ ಮಾಡ್ತಿದ್ದಾರೆ? ಒಂದಲ್ಲ ಎರಡಲ್ಲ, ಒಟ್ಟು ಮೂವತ್ನಾಲ್ಕು ಸಲ ಚೈನಾದ ಜಪ ಮಾಡಿದ ರಾಹುಲ್ ಗಾಂಧಿ. ಆವತ್ತು ನೀವು ಬೀಜಿಂಗ್ನಲ್ಲಿ ಗುಟ್ಟಾಗಿ ಸಹಿ ಹಾಕಿದ ಪತ್ರ ಯಾವುದು? ಚೈನಾದ ಅಧಿಕಾರಿಗಳನ್ನ ಗುಟ್ಟಾಗಿ ಭೇಟಿ ಮಾಡಿದ್ಯಾಕೆ ರಾಹುಲ್ ಗಾಂಧಿ ಅವರೇ? ಈಗಿನ ಸರ್ಕಾರಕ್ಕೆ ಚೈನಾವನ್ನ ಹಿಂದಿಕ್ಕೋದಕ್ಕೆ ಸಾಧ್ಯ ಆಗ್ತಿಲ್ಲ, ಆದ್ರೆ ನಿಮ್ಮದೇ ಯು ಪಿ ಎ ಸರ್ಕಾರ ಇದ್ದಾಗ ನೀವ್ ಯಾಕೆ ಹಿಂದಿಕ್ಲಿಲ್ಲ? ದೇಶದ ಜನರು ಕೇಳ್ತಾ ಇರುವ ಈ ಪ್ರಶ್ನೆಗೆ ನೀವು ಉತ್ತರಿಸಬೇಕಲ್ವಾ ರಾಹುಲ್ ಗಾಂಧಿ ಅವರೇ? ನಮಸ್ಕಾರ. ಮೊನ್ನೆಯಷ್ಟೇ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಬಜೆಟ್ ಅನ್ನ ಮಂಡಿಸಿದ್ರು. ಆಮೇಲೆ ಬಜೆಟ್ಗೆ ಸಂಬಂಧಿಸಿದಂತ ಪರ ವಿರೋಧ ಚರ್ಚೆಗಳು ಶುರುವಾಯಿತು. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಬಜೆಟ್ಗೆ ಸಂಬಂಧಿಸಿದಂತ ಚರ್ಚೆಯಲ್ಲಿ ಭಾಗವಹಿಸಿ ಬಿಜೆಪಿಗೆ ಮಾತಿನ ಏಟನ್ನ ನೀಡಿದ್ರು. ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ಟೀಕೆಯನ್ನ ಮಾಡಿದ್ರು. ಆ ಚರ್ಚೆಯಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಪ್ರಸ್ತಾಪಿಸಿದ ಕೆಲ ವಿಚಾರಗಳು ಯಾವುದು ಅಂದ್ರೆ, ಒಂದು, ಮೇಕ್ ಇನ್ ಇಂಡಿಯಾ ಫೇಲ್ ಆಗಿದೆ ಅಂತ ಹೇಳಿದ್ರು. ಎರಡು, ಉತ್ಪಾದನಾ ವಲಯದ ಪಾಲು ಕಳೆದ ಅರವತ್ತು ವರ್ಷಗಳಲ್ಲಿ ಕಡಿಮೆ ಆಗಿದೆ ಅಂತ ಹೇಳಿದ್ರು. ಮೂರು, ಪ್ರಧಾನಿ ಮತ್ತು ಸೇನೆಯ ನಡುವೆ ಭಿನ್ನಾಭಿಪ್ರಾಯ ಇದೆ ಅಂತ ಹೇಳಿದ್ರು. ನಾಲ್ಕು, ಚೀನಾದ ಉತ್ಪನ್ನಗಳನ್ನ ಖರೀದಿಸ್ತಾ ಇರುವಂಥದ್ದು ವಿಪರ್ಯಾಸ ಅಂತ ಹೇಳಿದ್ರು. ಐದು, ಚೈನಾದ ಕನ್ಸಂಪ್ಷನ್ ಡೇಟಾವನ್ನ ಚೈನಾದಲ್ಲೇ ಉತ್ಪಾದಿಸ್ತಾರೆ ಅಂತ ಹೇಳಿದ್ರು. ಆರು, ಒಂದು ಫೋನ್ಗೆ ಸಂಬಂಧಿಸಿದಂತ ಎಲ್ಲಾ ಕಾಂಪೋನೆಂಟ್ಸ್ ಅನ್ನ ಚೈನಾದಲ್ಲಿ ಮಾಡ್ತಾರೆ ಅಂತ ಹೇಳಿದ್ರು. ಇನ್ನು ಸಾಕಷ್ಟು ವಿಚಾರಗಳ ಬಗ್ಗೆ ಇವರು ಪ್ರಸ್ತಾಪಿಸಿದ್ರು. ಹೀಗೆ ಮಾತಾಡ್ತಾ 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 ಒಂದಲ್ಲ ಎರಡಲ್ಲ, ಒಟ್ಟು ಮೂವತ್ತ ನಾಲ್ಕು ಸಲ ಚೈನಾ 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 ಅಂತ ಹೇಳಿ ಚೈನಾದ ಜಪವನ್ನ ಮಾಡಿದ್ರು. ಚೈನಾದ ಶರ್ಟ್, ಚೈನಾದ ಬ್ಯಾಟರಿ, ಚೈನಾದ ಮೊಬೈಲ್, ಚೈನಾದ ಎಐ, ಹೀಗೆ ಚೈನಾ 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 ಅಂತ ಹೇಳಿ ತಮ್ಮ ಮಾತಿನುದ್ದಕ್ಕೂ ಚೈನಾದ ಜಪವನ್ನ ಮಾಡಿದ್ದೇ ಮಾಡಿದ್ದು. ನಿಮ್ಗೆ ರಾಹುಲ್ ಗಾಂಧಿ ಅವರು ಚೈನಾದ ಜಪ ಮಾಡಿದ್ದಾರೆ ಅನ್ನೋದಕ್ಕೆ ಪ್ರೂಫ್ ಏನಾದ್ರೂ ಬೇಕಿದ್ರೆ ಈ ವಿಡಿಯೋವನ್ನ ಒಂದ್ಸಲ ನೋಡ್ಕೊಂಡ್ ಬನ್ನಿ.
The Chinese to the Chinese. All the components of this phone are made in China. The network that has produced this phone is made in China, is owned by China. All the components of this phone is owned by China. Chinese shirt, pair of Chinese to China. Because some Chinese youngster is owned by China. By China, China, China has that the Chinese, the Chinese, China, that Chinese, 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 China is China, China is China, is China, Chinese, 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 Chinese motors, Chinese optics, Chinese batteries, Chinese. Challenge the Chinese.
Rahul Gandhi ಅವರು ಚೈನಾದ ಬಗ್ಗೆ ಮಾತಾಡಿದ್ದೇ ಮಾತಾಡಿದ್ದು, ಪ್ರಶ್ನೆಗಳನ್ನ ಕೇಳಿದ್ದೇ ಕೇಳಿದ್ದು. ಆದ್ರೆ ದೇಶದ ಜನರು ರಾಹುಲ್ ಗಾಂಧಿ ಅವರಿಂದ ಕೇವಲ ಒಂದೇ ಒಂದು ಪ್ರಶ್ನೆಗೆ ಉತ್ತರವನ್ನ ಬಯಸ್ತಾರೆ. ಈ ಒಂದು ಪ್ರಶ್ನೆಗೆ ರಾಹುಲ್ ಗಾಂಧಿ ಅವರು ಏನಾದ್ರೂ ಉತ್ತರವನ್ನ ನೀಡಿದ್ದೇ ಆಗಿದ್ದಲ್ಲಿ ದೇಶದ ಜನರು ರಾಹುಲ್ ಗಾಂಧಿ ಅವರ ಹತ್ರ ಯಾವುದೇ ಪ್ರಶ್ನೆಗಳನ್ನ ಕೇಳುವುದೇ ಇಲ್ಲ. ದೇಶದ ಜನರು ಕೇಳ್ತಾ ಇರುವಂತಹ ಪ್ರಶ್ನೆ ಯಾವುದು ಅಂತ ಹೇಳಿದ್ರೆ, ಎರಡು ಸಾವಿರದ ಎಂಟರಲ್ಲಿ ರಾಹುಲ್ ಗಾಂಧಿ ಮತ್ತೆ ಸೋನಿಯಾ ಗಾಂಧಿ ಬೀಜಿಂಗ್ಗೆ ಭೇಟಿ ನೀಡ್ತಾರೆ.
ಅಲ್ಲಿ ಒಂದು ಪತ್ರಕ್ಕೆ ಇವರು ಸಹಿ ಹಾಕ್ತಾರೆ. ಆ ಪತ್ರ ಯಾವುದು? ಆ ಡಾಕ್ಯುಮೆಂಟ್ನಲ್ಲಿ ಇರುವಂತಹ ಅಂಶಗಳು ಯಾವುದು?
ಆಡಳಿತ ಪಕ್ಷದ ಸದಸ್ಯನಾಗಿ ಅವತ್ತು ರಾಹುಲ್ ಗಾಂಧಿ ಅವರು ಯಾವ ಪತ್ರಕ್ಕೆ ಸಹಿಯನ್ನ ಹಾಕಿದ್ರು ಅನ್ನುವಂತಹ ಪ್ರಶ್ನೆಯನ್ನ ದೇಶದ ಜನರು ಕೇಳ್ತಾ ಇದ್ದಾರೆ. ಈ ಪ್ರಶ್ನೆಗೆ ರಾಹುಲ್ ಗಾಂಧಿ ಅವರು ಇದುವರೆಗೂ ಉತ್ತರವನ್ನ ನೀಡಿಲ್ಲ. ಸೊ ಈ ಪ್ರಶ್ನೆಗೆ ರಾಹುಲ್ ಗಾಂಧಿ ಅವರು ಉತ್ತರವನ್ನ ನೀಡಿದ್ದೇ ಆದ್ರೆ ಜನರು ಇನ್ನುಳಿದ ಪ್ರಶ್ನೆಗಳನ್ನ ಕೇಳೋದಕ್ಕೆ ಹೋಗಲ್ಲ. ಆ ಇನ್ನುಳಿದ ಪ್ರಶ್ನೆಗಳು ಯಾವುದು ಅಂತ ಕೇಳಿದ್ರೆ, ಒಂದು, ಚೈನಾದ ಸೈನಿಕರು ಗಲ್ವಾನ್ನಲ್ಲಿ ಭಾರತದ ಗಡಿಯೊಳಗೆ ಬಂದಾಗ ನೀವ್ ಯಾಕೆ ದೆಹಲಿಯಲ್ಲಿರುವ ಚೈನಾದ ರಾಯಭಾರಿ ಕಚೇರಿಗೆ ಗುಟ್ಟಾಗಿ ಭೇಟಿ ನೀಡಿದ್ರಿ? ಮಾಧ್ಯಮದವರು ರಾಹುಲ್ ಗಾಂಧಿ ಅವರು ಚೈನಾ ರಾಯಭಾರಿ ಕಚೇರಿಗೆ ಭೇಟಿ ನೀಡಿದ್ರು ಅಂತ ಹೇಳಿದಾಗ ನಿಮ್ಮದೇ ಪಕ್ಷದವರು ಭೇಟಿ ನೀಡಿಲ್ಲ ಅಂತ ಹೇಳಿ ಸುಳ್ಳು ಹೇಳಿದ್ರು. ಅವ್ರು ಯಾಕಾಗಿ ಸುಳ್ಳು ಹೇಳಿದ್ರು? ಇನ್ನು ಎರಡನೇ ಪ್ರಶ್ನೆ, ಮಾನಸ ಸರೋವರಕ್ಕೆ ಹೋಗ್ತೀನಿ ಅಂತ ಹೇಳಿ
ಅಲ್ಲಿ ಚೈನಾದ ಅಧಿಕಾರಿಗಳನ್ನ ಗುಟ್ಟಾಗಿ ಭೇಟಿ ಆದ್ರಿ.
ಅವರನ್ನ ಯಾಕೆ ನೀವು ಗುಟ್ಟಾಗಿ ಭೇಟಿಯಾದ್ರಿ? ಚೈನಾ ಮತ್ತು ಭಾರತದ ಗಡಿ ಭಾಗದಲ್ಲಿ ರಸ್ತೆ ಅಭಿವೃದ್ಧಿಯನ್ನ ಮಾಡಬಾರ್ದು ಅಂತ ಹೇಳಿ ನಿಮ್ಮದೇ ಪಕ್ಷದ ಎ ಕೆ ಆಂಟೋನಿ ಅವರು ಅವತ್ ಹೇಳಿದ್ರು. ಹಾಗಾದ್ರೆ ಯಾಕಾಗಿ ಅಲ್ಲಿ ರಸ್ತೆಯನ್ನ ಅಭಿವೃದ್ಧಿ ಮಾಡದೆ ಬಿಟ್ರಿ? ಇವತ್ತು ಚೈನಾ ಎಲ್ಲದರಲ್ಲೂ ಮುಂದಿದೆ, ಭಾರತವನ್ನ ಹಿಂದಿಕ್ಕಿದೆ ಅಂತ ನೀವು ಬೊಬ್ಬೆ ಹೊಡಿತೀರಲ್ವಾ? ಹಾಗಾದ್ರೆ ಅವತ್ತು ನಿಮ್ಮದೇ ಯು ಪಿ ಎ ಸರ್ಕಾರ ಇದ್ದಾಗ ನೀವ್ ಯಾಕೆ ಚೈನಾವನ್ನ ಹಿಂದಿಕ್ಲಿಲ್ಲ? ನೀವು ನಾನು ಅವಾಗ್ಲೇ ಕೇಳಿದ್ನಲ್ಲ ಮೊದಲನೇ ಪ್ರಶ್ನೆ, ಅದಕ್ಕೇನಾದ್ರೂ ಉತ್ತರಿಸಿದ್ರೆ, ಅದಕ್ಕೆ ನೀವು ಇಲ್ಲಿವರೆಗೂ ಉತ್ತರವನ್ನೇ ನೀಡಿಲ್ಲ. ಒಂದು ವೇಳೆ ಅದಕ್ಕೆ ಉತ್ತರಿಸಿದ್ದೇ ಆದ್ರೆ ಈ ನಾಲ್ಕು ಪ್ರಶ್ನೆಗಳಿಗೆ ಉತ್ತರಿಸಬೇಕಾದಂತಹ ಅವಶ್ಯಕತೆ ಇಲ್ಲ. ಇವತ್ತು ನೀವು ಚೈನಾ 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 ಅಂತ ಜಪ ಮಾಡ್ತೀರಲ್ವಾ? ಹಾಗಾದ್ರೆ ಅವತ್ತು ನೀವು ಯಾವುದೋ ಒಂದು ಪತ್ರಕ್ಕೆ ಬೀಜಿಂಗ್ಗೆ ಹೋಗಿ ಸಹಿ ಹಾಕಿದ್ರಲ್ವಾ, ಆ ವಿಚಾರವನ್ನ ಕೂಡ ಮೊನ್ನೆ ಪ್ರಸ್ತಾಪಿಸಬೇಕಿತ್ತಲ್ವಾ ರಾಹುಲ್ ಗಾಂಧಿ ಅವರೇ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.